ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi MGR Kitchenಗೆ ಸ್ವಾಗತ. ನಾವಿವತ್ತು ಕಾಯಿನ ಯೂಸ್ ಮಾಡಿಕೊಂಡು ಕೋಡ್ಬಳೆನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ರುಚಿಕರವಾದಂಥ ಕಾಯಿ ಕೋಡ್ಬಳೆನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ತೆಂಗಿನಕಾಯಿ ಕೋಡ್ಬಳೆ ಮಾಡೋಕೆ ಫಸ್ಟ್ ಇಲ್ಲಿ ತೆಂಗಿನಕಾಯಿ ತುರಿ ತೊಗೊಂಡಿವಿ. ಅಳತಿ ನಿಮಗೆ ಏನಂದ್ರೆ ಈ ಒಂದು ಕಾಯಿ ನೋಡ್ರಿ, ಸಣ್ಣ ಕಾಯಿಲೆ ಕೆಳಗಿನ ಕಾಯ್ದು ಏನಿರುತ್ತಲ್ಲ ಆ ಕಾಯ್ದು ತುರಿದು ತೆಂಗಿನ ತುರಿ ತೊಗೊಂಡಿವಿ. ಆದಷ್ಟು ತುರಿ ತೊಗೊಂಡು ಮಿಕ್ಸಿ ಮಾಡ್ಕೊಂಡ್ರೆ ಚಲೋ ಅನಿಸ್ತೈತೆ. ಯಾಕಂದ್ರೆ ನಾವು ಹೆಚ್ಚಿ ಮಿಕ್ಸಿ ಮಾಡಿದ್ರೆ ಕಾಯಿದ ಮ್ಯಾಲಿನ ಬ್ಲ್ಯಾಕ್ ಕಲರ್ ಪೋರ್ಷನ್ ಇರುತ್ತಲ್ಲ ಅದು ಬಂದುಬಿಡ್ತೈತಿ. ಅವಾಗ ಟೇಸ್ಟು ಚಲೋ ಆಗಂಗಿಲ್ಲ, ಕಲರು ಚಂದ ಬರಂಗಿಲ್ಲ ಅದು. ಅದಕ್ಕೆ ಆದಷ್ಟು ತೆಂಗಿನಕಾಯಿನ ತುರ್ಕೊಂಡು ತೊಗೋಬೇಕು. ಈಗ ಒಂದು ಕಾಯ್ದು ಕೆಳಗಿನ ಪೋರ್ಷನ್ ಅಷ್ಟೇ ನಾವು ತುರಿ ತೊಗೊಂಡೇವಿ ಅಂದ್ರೆ ಆ ಅಳತಿಲಿ ಮಾಡಿದರೆ ಎಷ್ಟು ಆಕಾವ ಅಂತ ಗೊತ್ತಾಕತ್ತೆ ನಿಮ್ಗೆ. ಕಾಯಿ ತುರಿ ತೊಗೊಂಡಿವಿ. ಖಾರಕ್ಕೆ ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ, ಖಾರ ಸ್ವಲ್ಪ ಜಾಸ್ತಿ ಬೇಕಂದ್ರೆ ನೋಡ್ಕೊಂಡು ನೀವು ಹಾಕೋಬೋದು. ನಮ್ಗೆ ಖಾರ ಜಾಸ್ತಿ ಬೇಕನ್ನೋದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡಿವಿ. ಕೊತ್ತಂಬರಿ ಸೊಪ್ಪು, ಜೀರಿಗೆ. ಈ ಫಸ್ಟು ಮಿಕ್ಸಿ ಜಾರಿಗೆ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಸ್ವಲ್ಪ ಉಪ್ಪು. ಆಮೇಲೆ ಹಿಟ್ಟು ಕಲಿಸ್ಕೋಬೇಕಂತ ಹಾಕ್ಕೊಂಡು ಇಲ್ಲಿ ರುಬ್ಬಾಕೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿವಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಸ್ವಲ್ಪ ಅದು ತೆಳ್ಳಗೆ ಬರೋಕಷ್ಟೆ ಒಂದು 3ರಿಂದ 4 ಸ್ಪೂನಷ್ಟು ನೀರು ಹಾಕ್ಕೊಂಡು ಪೂರ್ತಿ ನೈಸ್ ಹಾಕೋಂಗೆ ಇದನ್ನು ರುಬ್ಕೋಬೇಕೀಗ. ಇನ್ನೂ ಪೂರ್ತಿ ಸಣ್ಣಾಗಿಲ್ಲದ್ದು ಅದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ. ಈ ರೀತಿ ಪೂರ್ತಿ ಸಣ್ಣ ಆಗೋಂಗೆ ರುಬ್ಕೋಬೇಕು. ಭಾಳ ನೀರು ಹಾಕೋಬಾರ್ದು, ಯಾಕಂದ್ರೆ ನೀರು ಹಾಕೊಂಡು ಜಾಸ್ತಿ ತೆಳ್ಳಗೆ ಮಾಡ್ಕೊಂಡೇವು ಅಂದ್ರೆ ರವೆ ಭಾಳ ಹಿಡಿತೈತಿ. ಅದಕ್ಕೆ ಗಟ್ಟಿ ಚಟ್ನಿ ಮಾಡ್ತೀವಲ್ಲ ಆ ರೀತಿ ಅದು ಪೂರ್ತಿ ನೈಸ್ ಹಂಗೆ ರುಬ್ಕೋಬೇಕು. ಒಂದು ಬುಟ್ಟಿ ಒಳಗೆ ರುಬ್ಕೊಂಡಂಥ ಕೊಬ್ಬರಿನೆಲ್ಲ ಹಾಕ್ಕೊಂಡಿವಿ. ಈಗ ಇದಕ್ಕೆ 1-2 ಸ್ಪೂನಷ್ಟು ಎಳ್ಳು, ಆಮೇಲೆ 1 ಸ್ಪೂನು ಓಂಕಾಳು. ಈಗ ಇದಕ್ಕೆ ಎಷ್ಟು ಹಿಡಿತೈತೆ ರವೆ ಅಷ್ಟು ನೋಡಿಕೊಂಡು ಹಾಕೋಬೇಕು. ಈಗ ನಾವು ಫಸ್ಟಿಗೆ 1 ಕಪ್ನಷ್ಟು ರವೆ ತೊಗೊಂಡಿವಿ, ಬಾಂಬೆ ರವೆ ಅಥವಾ ಬಿಳಿ ರವೆ ಉಪ್ಪಿಟ್ಟು ಮಾಡ್ತೀವಲ್ಲ ಆ ರವೆ. ಫಸ್ಟ್ ಒಂದೊಂದು ಅಳತಿಲೆ ಹಾಕ್ಕೊಂಡು ನೋಡ್ಕೋಬೇಕು ನಾವು. ಈಗ 1 ಕಪ್ ಹಾಕ್ಕೊಂಡಿವಿ. ಇನ್ನೊಂದು ಕಪ್ ಹಾಕ್ಕೊಳತ್ತೀವಿ ರವೆ. ಈಗ ಇದಕ್ಕೆ ಒಂದು ದೊಡ್ಡ ಸ್ಪೂನ್ಲೆ 1 ಸ್ಪೂನು ಕರ್ದದ ಎಣ್ಣೆ, ಖಡಕ್ಕಂಗೆ ಕಾಸ್ಕೊಂಡು ಎಣ್ಣೆ ಹಾಕೋಬೇಕು ಅದಕ್ಕೆ. ಇಷ್ಟು ಅಳತಿಗೆ ಕಲಸಿಟ್ಕೋಬೇಕು. ಪೂರ್ತಿ ಗಟ್ಟಿ ಕಲಸ್ಕೊಬೇಡ್ರಿ, ಯಾಕಂದ್ರೆ ರವೆ ನೀರಿನ ಅಂಶ ಎಲ್ಲ ಜಕ್ಕೋಬೇಕಲ್ಲ. ಅದಕ್ಕೊಂದು 15 ನಿಮಿಷ ಈ ರೀತಿ ಕಲಸಿಟ್ಕೋಬೇಕು. ಇಷ್ಟು ತೆಳಗೆ ಕಲಸ್ಕೊಟ್ಕೊಂಡ್ರೆ ನಾವು ಅದು ನೀರೆಲ್ಲ ಜಕ್ಕೊಂಡು ಹಿಟ್ಟು ಗಟ್ಟಿಯಾಗಿ ಬರ್ತೈತೆ ನಮಗದು. ಇಲ್ಲಿ ಅಳತಿ ನೋಡ್ರಿ, ಒಂದು ಕೊಬ್ಬರಿ ಬಟ್ಲ ನಿಮಗೆ ತೋರಿಸಿದ್ನಲ್ಲ, ಆ ಅಳತಿಲೆ ಕಾಯಿ ತುರಿ ತೊಗೊಂಡ್ರೆ ಆಲ್ಮೋಸ್ಟ್ ಒಂದು 2 ಸಣ್ಣ ಬಟ್ಲಲ್ಲೇ 2 ಬಟ್ಲಷ್ಟು ರವೆ ಹಿಡಿತದೆ. ಈ ಬಟ್ಲದಲ್ಲೇ 2 ಬಟ್ಲು ರವೆ ಹಿಡ್ದೈತಿ. ಸ್ವಲ್ಪ ಸಾಫ್ಟಾಗಿ ಕಲಸಿಡ್ಬೇಕು, ಯಾಕಂದ್ರೆ ಅದು ಆಮೇಲೆ ನೀರೆಲ್ಲ ಹಿಡ್ಕೊಂಡು ಗಟ್ಟಿಯಾಗಿ ಬರ್ತೈತೆ.
ನಾರ್ಮಲ್ chakli ಗೆಲ್ಲ ಎಣ್ಣೆ ಕಾಯಿ ಕರೆದು ಕಾಯ್ದ ಎಣ್ಣೆ ಎಷ್ಟು ಹಾಕ್ತೀವಲ್ಲ ಅಷ್ಟು ಹಾಕಂಗಿಲ್ಲ. ಇಲ್ಲಿ ಒಂದೇ ಸ್ಪೂನ್ ಹಾಕ್ಕೊಂಡಿವಿ, ಯಾಕಂದ್ರೆ ಕಾಯಿ ತುರಿ ಬೇರೆ ಪಳ್ಳು ಬರ್ತೈತಲ್ಲ, ಅದಕ್ಕೆ ಒಂದೇ ಸ್ಪೂನಷ್ಟು ಎಣ್ಣೆ ಕಾಶ್ ಹಾಕ್ಕೊಂಡಿವಿ. ಇಲ್ಲಿ ಒಂದು 15 ನಿಮಿಷ ನೆನೆಸಿಟ್ಕೊಂಡಿದ್ದೀವಲ್ಲ ಹಿಟ್ಟನ್ನ, ಸಾಫ್ಟಾಗಿ ಬರ್ತೈತಿ. ಆಮೇಲೆ ನೀರು ನೋಡ್ರಿ, ಆಗಳ ಸ್ವಲ್ಪ ತೆಳ್ಳಗಿತ್ತು ಹಿಟ್ಟಿಗೆ ನಾರ್ಮಲ್ ಗಟ್ಟಿ ಲೆವೆಲಿಗೆ ಬಂದೈತಿ. ಆಮೇಲೆ ರವಾನು ನೀರನ್ನೆಲ್ಲ ಉಣ್ಕೊಂಡು ಮೆತ್ತಗೆ ಸಾಫ್ಟ್ ಆಗೈತಿ. ಈಗ ಇವನ್ನ ಕೋಡ್ಬಳೆ ಮಾಡ್ಕೊಂಡು ಇದನ್ನು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಅದನ್ನ ಈ ರೀತಿ ತೀಡಿ ಆಮೇಲೆ ಹಿಂಗೆ ರೌಂಡಾಗೆ ಕೋಡ್ಬಳೆ ಶೇಪಿಗೆ ಮಾಡ್ಕೋಬೇಕು. ಈಗಲೇ ಕೋಡ್ಬಳೆ ರೆಡಿ ಮಾಡ್ಕೊಂಡಿವಿ. ಎಣ್ಣೆನೂ ಕಾದತ್ತಿ. ಈಗ ಒಂದೊಂದು ಎಣ್ಣೆ ಒಳಗೆ ಹಾಕೋಬೇಕು ನಾವು. ಇವನ್ನ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಕರಿಬೇಕು. ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಕ್ರಿಸ್ಪಿ ಆಗೋ ಥರ ಫ್ರೈ ಮಾಡ್ಕೋಬೇಕು. ಈಗ ಕ್ರಿಸ್ಪಿ ಆದಂಥ ತೆಂಗಿನಕಾಯಿ ಕೋಡ್ಬಳೆ ರೆಡಿ ಆಗ್ಯಾವು. ಈ ರೀತಿಯಾಗಿ ಒಮ್ಮೆ ನೀವು ಕೋಡ್ಬಳೆನ ಟ್ರೈ ಮಾಡಿ ನೋಡಿರಿ. ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.